ಕಳೆ ಶಿವಣ್ಣ ಮನೆ ಬೀಜ.
AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿರಿಧಾನ್ಯಗಳು ಅಂತ ಬರುವಂಥ ನವಣೆ, ಆರ್ಕ, ಸಾಮೆ, ಬರಗು, ಕೊರಲೆ ಹೀಗೆ 5 ಪ್ರಮುಖ ಈ ಸಿರಿಧಾನ್ಯಗಳು ನಾವು ಹಿಂದೆ ನಾವು ಊಟದ ಪದ್ಧತಿಗೆ ಇವನ್ನೇ ಅನುಸರಿಸಿದ್ವಿ. ಇವಾಗ ನಾವು ಕಾಲ ಬದಲಾವಣೆಯಂತೆ ನಾವು ಬೇರೆ ಭತ್ತ ಈ ಥರ ಇದಕ್ಕೆ ಹೋದ್ವಿ. ಈಗ ಮತ್ತೆ ನಮಗೆ ಬೇಡಿಕೆ ಬಂದಿರೋದು ಈ ನವಣೆ. ಇದು ಈಗ ಒಂದು ಕ್ವಿಂಟಲ್ಗೆ ಸುಮಾರು 7,500ಕ್ಕಿಂತ ಹೆಚ್ಚು ಮಾರಾಟ ಆಗ್ತಾ ಇರೋದು ಈಗ ಒಂದು ನಮ್ಮ ರೈತರಿಗೆ ಒಂದು ಖುಷಿ. ಆದರೆ ಇಲ್ಲೊಬ್ಬ ರೈತರು ಹಿಂಗಾರಿ ಹಂಗಾಮಿನಲ್ಲಿ ಅಂದರೆ ಈಗ ಡಿಸೆಂಬರ್ ಕೊನೆಯ ಭಾಗದಲ್ಲಿ ಈಗ ಅವ್ರಿಗೆ ಕಟಾವಿಗೆ ಬಂದೈತಿ. ಅವ್ರು ಯಾವಾಗ ಬಿತ್ತನೆ ಮಾಡಿದ್ರು, ಅವ್ರಿಗೆ ಏನು ಲಾಭ ಐತಿ, ಅದ್ರ ಬಗ್ಗೆ ಅವ್ರನ್ನ ಸಂಪೂರ್ಣ ಮಾಹಿತಿ ತಗೊಳ್ಳೋಣ. ನಮಸ್ಕಾರ ಅವ್ರ.
ಹ್ಞೂ.
ನಿಮ್ಮ ಹೆಸರೇ?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ. ಇದು ಎಷ್ಟು ಎಕರೆ ಐತ್ರಿ?
2.5 ಅಂದಾಜು 3 ಎಕರೆ ಐತ್ರಿ.
3 ಎಕರೆ ಐತ್ರಿ.
ಹ್ಞೂ.
3 ಎಕರೆದಾಗೆ 3 ಎಕರೆ ಐತೇನ್ರಿ ಇದು?
ಹ್ಞೂ, 3 ಎಕರೆ ಐತ್ರಿ.
3 ಎಕರೆ ಯಾವಾಗ ಬಿತ್ತನೆ ಮಾಡಿದ್ರಿ?
ಈಗ 2-2.5 ತಿಂಗಳು ಆತು ನೋಡಿರಿ.
ಇದು ಬಿತ್ತನೆ ಮಾಡಿರೋ ಅಥವಾ ಬಿತ್ತನೆ ಮಾಡ್ರಿ?
ಬಿತ್ತನೆ ಮಾಡೀವಿ. ಹ್ಞೂ.
ಎಷ್ಟು ಎಕರೆಗೆ ಎಷ್ಟು ಕೆ ಜಿ ಹೋಯ್ತು?
ಎಕರೆಗೆ 5 ಕ್ವಿಂಟಲ್ ಬರ್ಬೋದು ರೀ.
ಅಲ್ರಿ, ಬಿತ್ತನೆ ಮಾಡೋ ಬೀಜ.
ಬೀಜ
ಎಷ್ಟು ಕೆ ಜಿ ಹೋಯ್ತು?
3 ಎಕರೆಗೆ 10 ಕೆಜಿ ಮಾಡಿ ನೋಡಿರಿ.
3 ಕೆಜಿ 10 ಎಕರೆ ಅಂದ್ರೆ ಇದೊಂದು 2.5-3 ಕೆಜಿ ಹೋದ ಹಂಗಾರೆ.
ಹ್ಞೂ.
3 3 9 ಕೆಜಿ ಅಂದ್ರೆ ಹೌದಲ್ರಿ, 10 ಕೆಜಿ.
ಹ್ಞೂ. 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 10 ಕೆಜಿ.
ಒಂದು 3 ಎಕರೆ 1 ಕೆ ಜಿಗೆ 3 ಕೆ ಜಿನ ನೀವು ಬಿತ್ತನೆ ಮಾಡಿರಿ.
ಹ್ಞೂ.
ಹೆಂಗೆ ತಂದ್ರಿ?
ಅವು 100 ರೂಪಾಯಿ ಕೆಜಿ ರೀ.
100 ರೂಪಾಯಿ ಕೆ ಜಿ ಹಂಗೆ.
ಹ್ಞೂ.
ಮತ್ತು ಏನೇನು ಇದಕ್ಕೆ ಗೊಬ್ಬರ ಹಾಕಿರಿ?
20-20 ಯೂರಿಯಾ ಹಾಕೀವಿ ರೀ.
20 20 ಒಂದೊಂದು ಚೀಲ ಅಂದ್ರೆ 3 ಚೀಲ 20 20 ಮತ್ತು ಒಂದು 3 ಚೀಲ ಯೂರಿಯಾ ಹಾಕಿರಿ.
ಹ್ಞೂ. 3 ಚೀಲ ಯೂರಿಯಾ.
3 ಚೀಲ ಹಾಕಿರಿ, ಎಷ್ಟು ಹಾಕಿರಿ?
2 ಚೀಲ ಯೂರಿಯಾ ರೀ, 3 ಚೀಲ 20 20.
20 20.
ಹ್ಞೂ.
ಒಟ್ಟು ನೀವೇನು ಮಾಡಿರಿ, ಒಂದು 3 ಕೆಜಿ ನವಣೆ, 1 ಚೀಲ 20 20, 1 ಚೀಲ ಯೂರಿಯಾನ ಈಗ ಕೊಟ್ಟಿರಿ.
ನವಣೆ ಯೂರಿಯಾ. ಹ್ಞೂ.
ಮತ್ತೇನು ಕಳೆ ನಿರ್ವಹಣೆಗೆ ಏನೇನು ಮಾಡಿರಿ?
ಕಳೆ ತೆಗಿಸೇ ಇಲ್ಲ ರೀ, ಕಲ್ಲಿಲಾದಕ್ಕೆ ಕಳೆವ ತೆಗಿಲಿಲ್ಲ ರೀ.
ಕಳೆ ತೆಗೆದಿಲ್ಲ.
ಹ್ಞೂ.
ಕಳೆ ತೆಗೆದಿಲ್ಲ ಅಂದ್ರೆ ನಿಮ್ಗೆ ಸ್ವಚ್ಛ ಐತಿ ಐತಿ.
ಹ್ಞೂ.
ಈಗ ಇದು ಎಷ್ಟು ಬರ್ತಂತ ನಿರೀಕ್ಷೆ ಇಟ್ಟಿರಿ?
ಎಕರೆಗೆ 5 ಕ್ವಿಂಟಲ್ ಬರ್ಬೋದು ಅಂತ ಇಟ್ಟೀವಿ ರೀ.
ಎಕರೆಗೆ 5 ಕ್ವಿಂಟಲ್ ರೀ.
ಹ್ಞೂ.
ಎಕರೆಗೆ 5 ಕ್ವಿಂಟಲ್ ರೀ.
ಹ್ಞೂ.
ಎಕರೆಗೆ 5 ಕ್ವಿಂಟಲ್ ಬರ್ತಂತ ನಿರೀಕ್ಷೆ ಇಟ್ಕೊಂಡ್ರಿ ನೀವು.
ಹ್ಞೂ ರೀ.
ಈಗ ಹೆಂಗೈತ್ರಿ ಒಂದು ಕ್ವಿಂಟಲ್ಗೆ?
ನಾವು ಯಾವುದು ಕೇಳೇ ಇಲ್ಲ ರೀ ನಾವು.
ಕೇಳಿಲ್ಲ. ಈಗ ಮಾರ್ಕೆಟ್ ರೇಟ್ 7,500 ಐತ್ರಿ.
ಹ್ಞೂ.
ನೀವು ಇದೇ ರೇಟ ಸಿಕ್ಕರೆ ಹೆಂಗೆ ಅನಿಸುತ್ತೆ ನಿಮ್ಗೆ?
ಸಿಕ್ಕ ಕೊಟ್ಟು ಬಿಡೋದ್ರಿ, ಮತ್ತೆ ಇಟ್ಕೊಂಡು ಏನು ಮಾಡೋದು?
ಒಟ್ಟು ಕೊಟ್ಬಿಡೋದ್ರಿ.
ಹ್ಞೂ.
ಹ್ಞೂ ಹ್ಞೂ. ನೀವೇನಾರ ಇದನ್ನು ಪಾಕೆಟ್ ಮಾಡಿ ಅಕ್ಕಿ ಈ ಥರ ಏನಾರ ಮಾಡ್ತೀರೇನ ಮಾರಾಟನ?
ಏನೂ ಮಾಡಲ್ಲ ರೀ.
ಏನು ಮಾಡೋಂಗಿಲ್ಲ.
ಒಕ್ಲಿ ಮಾಡೋದು, ಕೊಟ್ಟು ಬಿಡೋದು.
ಒಕ್ಲಿ ಮಾಡೋದು ಕೊಡು. ಒಕ್ಲಿ ಹೆಂಗೆ ಮಾಡ್ತೀರಿ? ಏನು ಕೊಯ್ದು ಮಾಡ್ತೀರೋ ಅಥವಾ ಮಿಷನ್ ಬಳಕೆ ಮಾಡ್ತೀರಾ?
ಹ್ಞೂ, ಕೊಯ್ದು ಮಾಡ್ತೀವಿ ರೀ. ಮಿಷನ್ ಬಂದರೆ ಮಿಷನ್ ರೀ, ಮಿಷನ್ ಬರ್ಲಿಕ್ಕೆ ಕೋದು ಮಾಡೋದು ರೀ.
ಕೋದು ಮಾಡ್ತೀರಿ.
ಹ್ಞೂ.
ಈಗ ಸ್ನೇಹಿತರೆ, ಇದು ಅವ್ರ ಪ್ರಕಾರ ಎಕರೆಗೆ 5 ಕ್ವಿಂಟಲ್ ಬರ್ತಂತ ಹೇಳ್ತಾರೆ. 5 ಕ್ವಿಂಟಲ್ ಅಂದರೆ ಸುಮಾರು 1 ಕ್ವಿಂಟಲ್ಗೆ 7,000 ರೂಪಾಯಿ ರೇಟ್ ಐತೆ. ಅಂದರೆ 7 ಮೂರಲೆ 21,000. ಅವ್ರು ಖರ್ಚು ಮಾಡಿದ್ದು ಕೇವಲ ನೋಡಿರಿ 3 kg ಅಂದರೆ ಒಂದೇ ಒಂದು ಡೇ ಒಂದು ಸುಮಾರು ಬಿತ್ತನೆಯಿಂದ ಹಿಡಿದು ಒಂದು 5,000, ಒಂದು ಎಕರೆಗೆ 20,000 ರಿಂದ 25,000 ರೂಪಾಯಿ ಈ ಸಿರಿಧಾನ್ಯದಲ್ಲಿ ಅವರು ತೆಗಿತಾರೆ. ಅವರು ಕಡಿಮೆ ಹೇಳಿದ್ದಾರೆ. ಈಗ ಇದು ಅವ್ರ ಲೆಕ್ಕಕ್ಕೆ ಜಾಸ್ತಿನೇ ಬರುತ್ತೆ, ಬಟ್ ಅವರು ಕಡಿಮೆನೇ ಹೇಳೋಣ, ನಾವು ಫಸ್ಟ್ ಟೈಮ್ ಬಿತ್ತನೆ ಮಾಡ್ತೀವಿ ಅಂತಲೇ ಹೇಳ್ತಾರೆ. ಈ ಸಿರಿಧಾನ್ಯ ಮುಂಗಾರಲ್ಲಿ ಬೆಳೆದ್ರೆ ಏನಾಗುತ್ತೆ, ಹಿಂಗಾರಲ್ಲಿ ಬೆಳೆದ್ರೆ ಏನಾಗುತ್ತೆ ಅಂತ ಅವ್ರನ್ನ ನಾವು ಕೇಳೋಣ. ಮುಂಗಾರಲ್ಲಿ ಬೆಳೆದ್ರೆ ಏನಾಗುತ್ತೆ ರೀ?
ಮುಂಗಾರಿಯಲ್ಲಿ ಅದು ಹಾಕಿಲ್ಲ ನೋಡಿರಿ, ಇದು ಫಸ್ಟ್ ಹಾಕೀವಿ ರೀ ನಾವು.
ಅಲ್ಲ, ನಿಮಗೆ ಹಿರಿಯರಾಗಿ ಅನುಭವ ಪ್ರಕಾರ ಮುಂಗಾರ ಚಲೋ ಅಂತೀರ, ಹಿಂಗಾರ ಚಲೋ ಅಂತೀರ?
ಇದು ಎರಡು ನಡಿತೈತೆ ರೀ, ಮುಂಗಾರಿನೆಲ್ಲ ಹಿಂಗಾರಿನೇ.
ಹಿಂಗಾರ ಎಲ್ಲ.
ಹ್ಞೂ.
ಹಾಂ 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 ರೀ. ಒಟ್ಟು ಇದು ಲಾಭ ಆಗುತ್ತೆ ಅಂತೀರ ನೀವು ಬೇರೆ ಬೆಳೆಗೆ ಹೋಲ್ಸಿದ್ರೆ ಈಗ?
ಹಾಂ, ಲಾಭ ಆಗ್ಬೋದು ರೀ.
ಯಾಕಂದ್ರೆ ಮಳೆ ಇಲ್ಲ, ಬರಗಾಲ, ಇಂಥ ಸಂದರ್ಭದಾಗ ನಾವು ಈ ಥರ ಸಿರಿಧಾನ್ಯ ಬೆಳೆ ಚಲೋ ಅಂತೀರ?
ಹ್ಞೂ, ಬರಗಾಲ ರೀ. ಹ್ಞೂ, ಚಲೋ ರೀ.
ಚಲೋ ಅಂತೀರಲ್ಲ?
ಹ್ಞೂ, ಖರ್ಚು ಕಮ್ಮಿ.
ಹ್ಞೂ ಹ್ಞೂ ಹ್ಞೂ. ಸ್ನೇಹಿತರೆ, ಅವ್ರು ಏನಂತಾರೆ, ಖರ್ಚ ಕಡಿಮೆ, ನಾವೇನು ಮಾಡ್ತೀವಿ, ಬರೀ ಬಿತ್ತನೆ ಮಾಡೀವಿ, ಮತ್ತು ಒಂದಿಷ್ಟು ಬೀಜ ಗೊಬ್ಬರ ಕೊಟ್ಟಿವಿ, ಅದ್ರ ಮೇಲೆ ಇದಕ್ಕೆ ಯಾವುದೇ ಸ್ಪ್ರೇ ಇಲ್ಲ, ಏನಿಲ್ಲ, ಎಲ್ಲ ಸಾವಯವ ಟೈಪ ನಾವು ಬೆಳಿತೀವಿ, ಇದು ನಮಗೆ ಭಾಳಷ್ಟು ಲಾಭ ಆಗುತ್ತೆ ಅಂತಾರೆ ಅವರು.
ಎಣ್ಣೆಲ್ಲ ಪಣ್ಣೆಲ್ಲ.
ಅವ್ರು ಹೇಳೋ ಪ್ರಕಾರ 5 ಕ್ವಿಂಟಲ್ ಆಗುತ್ತೆ ಎಕರೆಗೆ ಅಂದರೆ 35,000 ರೂಪಾಯಿ ಸಿಕ್ಕೇ ಸಿಗುತ್ತೆ. ಅವ್ರು ಖರ್ಚು ಮಾಡಿದ್ದು ಒಂದು 5,000 ಖರ್ಚು, ಒಂದು 30,000 ಲಾಭ ಆಗುತ್ತೆ. ಅಂದರೆ ಈಗ 3 ಎಕರೆ ನಡುವೆ ಅವರು ಸುಮಾರು 1 ಲಕ್ಷವರೆಗೆ ಬೆಳೆ ತೆಗಿತಾರೆ. ಈಗ ಬೇರೆ ರೈತರಿಂದ ಬೆಳಿತೀನಿ ಅಂದ್ರೆ ಏನು ಹೇಳ್ಬೋದು, ಬೆಳೆ ಇರ್ಬೋದು ಅಂತ ಹೇಳ್ತೀರಾ?
ಹ್ಞೂ, ಬೆಳಿಬೋದು ಅಂತ ಹೇಳ್ತಾರೆ.
ಇದು ತಳಿ ಯಾವ್ದು ಅಂತ ಹೇಳಿದ್ರಿ ನಂಗೆ?
ತಳಿ ಬಿಳಿಯೋದೈತೆ ನೋಡಿರಿ ಇದು.
ಬಿಳೆ ನವಣೆ ಐತ್ರಿ.
ಹ್ಞೂ, ಬಿಳಿ ನವಣೆ.
ಬಿಳೆ ನವಣೆಗೆ ಮಾರ್ಕೆಟ್ ಜಾಸ್ತಿ, ಕೆಂಪು ನವಣೆ ಮಾರ್ಕೆಟ್ ಜಾಸ್ತಿ?
ಬಿಳಿ ನವಣೆ ಜಾಸ್ತಿ ರೀ.
ಬಿಳೆ ನವಣೆಗೆ ಮಾರ್ಕೆಟ್ ಜಾಸ್ತಿ ರೀ.
ಹ್ಞೂ, ಮಾರ್ಕೆಟ್ ಜಾಸ್ತಿ.
ಹಾಂ, ಹಿಂಗಾಗಿ ಬಿಳೆ ನವಣೆನ ನೀವು ಆಯ್ಕೆ ಮಾಡ್ಕೊಂಡ್ರಿ.
ಇದಕ್ಕಿಂತ ಇಳುವರಿ ಜಾಸ್ತಿ ಬರ್ತಾರೆ ಅದು, ರೇಟ್ ಕಮ್ಮಿ ಇರ್ತದೆ.
ರೇಟ್ ಕಡಿಮೆ.
ಹ್ಞೂ,
ಕೆಂಪು ನವಣೆ ಇಳುವರಿ ಬರುತ್ತೆ, ರೇಟ್ ಕಡಿಮೆ.
ರೇಟ್ ಕಮ್ಮಿ
ಇದು ಬಿಳೆ ನವಣೆ ರೇಟ್ ಜಾಸ್ತಿ.
ರೇಟ್ ಜಾಸ್ತಿ.
ವೀಕ್ಷಕರೇ, ಇದು ಬಿಳೆ ನವಣೆ ಬೆಳೆಯೋದ್ರಿಂದ ಜನಕ್ಕೆ ಊಟ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇದನ್ನು ಆಯ್ಕೆ ಮಾಡ್ತಾರೆ. ಹೀಗಾಗಿ ಇದು ರೇಟ್ ಜಾಸ್ತಿ ಅಂತ ಹೇಳ್ತಾರೆ. ಈ 3 ಎಕರೆದಲ್ಲಿ 1 ಲಕ್ಷ ಸಂಪಾದನೆ ಮಾಡೋದು ಹಿಂಗಾರು ಹಂಗಾಮ, ಅದು ಈ ಬೇಸಿಗೆ ಸಂದರ್ಭದಲ್ಲಿ ಅಂತಂದ್ರೆ ಅದು ಕಷ್ಟ. ಯಾಕಂದ್ರೆ ಬರಗಾಲ, ಮಳೆ ಇಲ್ಲ, ಇಂಥ ಸಂದರ್ಭದಲ್ಲಿ ಈ ವಿಡಿಯೋ ನಿಮಗೆ ಹಿಡಿಸಿದರೆ, ಈ ರೈತರ ಹೇಳಿಕೆ, ಈ ರೈತರ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.